Hey guys, good morning. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಶೆಕೆ ಗೈಸ್, ಶೆಕೆ ಅಲ್ಲ, I mean ಬಿಸಿ ಬಿಸಿ ಸ್ನಾನ ಮಾಡ್ಕೊಂಡು ಬಂದೆ ಅಲ್ಲ, ಸೊ ಹ್ಯೂಮಿಡಿಟಿ.
ಹ್ಯುಮಿಡಿಟಿ.
ಇವಾಗ ಹೋಗಿ ಪೂಜೆ ಮಾಡಬೇಕು. ಪೂಜೆ ಮಾಡೋಕ್ಕೂ ಮುಂಚೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಹೋಗೋಣ ಅಲ್ಲ. ಈಗ ಟೈಮ್ ಎಷ್ಟು ಗೊತ್ತಾ? ಬನ್ನಿ ತೋರಿಸ್ತೀನಿ. ಟೈಮ್ ಬಂದು ಈಗ ಹನ್ನೊಂದು ಗಂಟೆ ನೋಡಿ,
ಇಲ್ಲಮ್ಮ, ಟೆನ್ ಫಿಫ್ಟಿ ಏಯ್ಟು.
ಹನ್ನೊಂದು ಹನ್ನೊಂದು ಗಂಟೆ ಆಯಿತು. ಏನದು ಬಟ್ಟೆ ಎಲ್ಲ ಒಗ್ದಾಯಿತು, ತಿಂಡಿ ಎಲ್ಲ ಆಗಿದೆ. ಇನ್ನು ಅಡುಗೆ ಮಾಡಬೇಕು. ಸೊ ಅಡುಗೆ ಮಾಡೋಕ್ಕೂ ಮುಂಚೆ ಸ್ನಾನ ಗೀನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ಆಮೇಲೆ ಅಡುಗೆ ಮಾಡೋಣ. ಆಮೇಲೆ ಸ್ವಲ್ಪ ರೆಸಾರ್ಟ್ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಎಲ್ಲರೂ ಕೇಳ್ತಾ ಇದ್ರಿ ಇತ್ತೀಚೆಗೆ ಯಾಕೆ ರೆಸಾರ್ಟ್ ಹತ್ರ ಹೋಗ್ತಾ ಇಲ್ಲ ಅಂತ. ಯಾಕೋ ಗೊತ್ತಿಲ್ಲ, ಅಂದರೆ ರೆಸ್ಟೋರೆಂಟ್ ಕ್ಲೋಸ್ ಮಾಡಿದ್ವು ಅಲ್ಲ, ಸೊ ಹಾಗಾಗಿ ಅಲ್ಲೇನಷ್ಟು ನಾನು ಹೋಗಿ ನಿಂತ್ಕೊಂಡು ಮಾಡಿಸೋವಂಥದ್ದು ಇರಲ್ಲ. ಹಾಗಾಗಿ ನಾನು ಹೋಗ್ತಾ ಇರಲಿಲ್ಲ. ಆ್ಯಂಡ್ ಮೋರ್ ಓವರ್ ನಮ್ಮ ಚಿಂಟು ಬೇರೆ ಅಮ್ಮ ಅದು ಅಮ್ಮ ಇದು ಅಮ್ಮ ನನ್ನ ಜೊತೆನೇ ಇರಬೇಕು ಅಂತ ಎಲ್ಲ ಇದು ಮಾಡ್ತಾ ಇದ್ದ ಅಲ್ಲ.
ನಾನು ಯಾವಾಗ ಹೇಳ್ತೀನಮ್ಮ, ಹೇಳ್ಕೊಡ್ಬೇಕು.
ಊಟ ತಿಂಡಿ ಎಲ್ಲ ಟೈಮ್ ಟೈಮಿಗೆ ಆಗಬೇಕು, ನಾನೇ ಬರಬೇಕು, ನಾನೇ ಮಾಡಿಸ್ಬೇಕು. ಹಾಂ, ಅದಕ್ಕೆ ಹ್ಞೂ ಅದೇ ಅದನ್ನೇ ಅದನ್ನೇ barriers, it it all like barricades.
ಮಾಡಿಸೋದಲ್ಲ ನಿಮ್ದ ನನ್ ನನ್ ಹಾಕೋದು.
ನನ್ನನ್ನು ಎಲ್ಲೂ ಹೋಗೋಕೆ ಬಿಡಲ್ಲ.
Oh my God, my God.
ಯಾ ಆ ಗಾಡೆ. ಹಾಂ, ಅದು ಟೈಮ್ ಟೈಮಿಗೆ ನಿನಗೆ ಮಾಡ್ತೀನಿ, ನಂದು ಕೆಲಸ ಮಾಡ್ಕೋತಿದ್ನೋ ಹೊರತು ನಾನು ಅಲ್ಲಿ ಅಲ್ಲಿಗೆ ಹೋಗೋಕೆ ನಂಗೆ ಟೈಮ್ ಆಗ್ತಿರ್ಲಿಲ್ಲ.
ಹ್ಮ್.
ಸೊ ಇವಾಗ
ನಾನು ಇನ್ಮೇಲೆ ಊಟ ತಗೊಂಡು ಹೋಗೋದು ಇಲ್ಲ.
ಇನ್ಮೇಲೆ ಚಿಂಟುಗೆ ಊಟ ಕೊಟ್ಕೊಳಿಸ್ಬೇಕು.
ಇಲ್ಲ.
ನಾನು ಕಂಪ್ಲೀಟಾಗಿ ರೆಸಾರ್ಟ್ನ ನೋಡ್ಕೋಬೇಕು ಪಿನ್ ಟು ಪಿನ್ ಅಂತ ಅಂದ್ಕೊಂಡಿದ್ದೀನಿ. Will see ಹೇಗಾಗತ್ತೆ, ವರ್ಕೌಟ್ ಆಗುತ್ತೆ ಅಂತ ನೋಡೋಣ. ಬಟ್ ಈಗ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ. ಆ್ಯಂಡ್ ಇವತ್ತು ನಿಮಗೆಲ್ಲ ನಮ್ಮ ರೆಸಾರ್ಟ್ನ ತೋರಿಸ್ತೀನಿ, ಆಯಿತಾ? ಬನ್ನಿ ಫಸ್ಟ್ ಹೋಗಿ ಪೂಜೆ ಮಾಡೋಣ. ಕ್ಲಚರ್ ಹಾಕ್ಬಿಡೋಣ ಅಲ್ಲ, ಶೆಕೆ ಆಗ್ತಾಯಿದೆ, ಹ್ಯೂಮಿಡಿಟಿ ಹ್ಯೂಮಿಡಿಟಿ. ಕ್ಲಚರ್ ಹಾಕ್ಕೊಂಡೆ. ಲೈಫಲ್ಲಿ ತುಂಬಾ ಎಲ್ಲದನ್ನು ತಿದ್ಕೋತಾ ಇದ್ದೀನಿ ಇವಾಗ. ಸೊ ಇದು ಒಂದು ಮೈಲ್ ಸ್ಟೋನ್, ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು, ಬಿಂದಿ ಇಟ್ಟಿರೋದು, ಆ್ಯಂಡ್ ಬೆಳ ಬೆಳಗ್ಗೆನೆ ಕೆಲಸ ಕಾರ್ಯ ಅಂತ ಹೊರಗೆ ಹೋಗೋದು. ಹೋಗ್ತಾ ಇದ್ದೆ, ಬಟ್ ಹೆಂಗಿದ್ದೆ ಮನೇಲಿ ಹಂಗೆ ಹೋಗ್ಬಿಡ್ತಾ ಇದ್ದೆ, ಕೆಲಸ ಮಾಡ್ತಿದ್ದೆ. ಬಟ್ ಇನ್ಮೇಲೆ ತುಂಬ ಅಫಿಷಿಯಲ್ ಆಗಿ ಸ್ವಲ್ಪ ನಮ್ಮ ಲೆವೆಲಿಗೆ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡೋಣ ಅಂತ.
Oh my God, is it real?
Yes, you like it ಅಲ್ಲ?
Oh my God.
ನಮ್ಮ ಚಿಂಟುಗೆ ಅಮ್ಮ ಯಾವಾಗಲೂ ರೆಡಿ ಆಗಿರಬೇಕು, ಮುದ್ದು ಮುದ್ದಾಗಿ ಕಾಣಬೇಕು ಇಷ್ಟ, ಗಲ್ಗಲೀಜಾಗಿರೋದು ಇಷ್ಟ ಇಲ್ಲ.
Yes.
ಬಟ್ ಈಗೊಂದು ಎರಡು ವರ್ಷ ತುಂಬ ನಾನು ಲೈಕ್ ಫುಲ್ ಹೋಮ್ ಮೇಕರ್ ಥರ, ಏನದು ಮನೆಯಲ್ಲೇ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕಸ ಮುಸುರೆ ತಿಕ್ಕೊಂಡು ಕೆಲಸ ಮಾಡ್ತಿದ್ದೆ ಹೊರಗಡೆದು. ಆದರೂ ಸಹ ನನ್ನ ಬಗ್ಗೆ ನಾನು ಸೆಲ್ಫ್ ಕೇರ್ ಮಾಡ್ಕೋತಾ ಇರಲಿಲ್ಲ.
ಹೊರ್ಗಡೆದು ಅಂದ್ರೇನು?
ರೆಸಾರ್ಟ್ ಕೆಲಸ ಮತ್ತು ಇನ್ನೇನು, ರೋ ರೋಡ್ಗೆ ಕಸ ಗುಡಿಸೋದು.
ನಾನೇನೋ ಹೊರ್ಗಡೆ ಮತ್ತೆ ಯಾವಾಗ
ಸೊ ಮಾಡ್ತಾಯಿದ್ದೆ, ಬಟ್ ಅದೇ ಸೆಲ್ಫ್ ಕೇರ್ ಇರಲಿಲ್ಲ. ಹೆಂಗಿದ್ದಂಗೆ ಮನೇಲೇ ಇರ್ತೀನಲ್ಲ, ಹಾಗೆ ಓಡಾಡ್ತಾ ಇದ್ದೆ. ಬಟ್ ಇನ್ನು ಮುಂದೆ ಹಂಗೆ ಬೇಡ, ನಾವು ನಮ್ಮ ಸ್ಟ್ಯಾಂಡರ್ಡಲ್ಲಿ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅಂದ್ಬಿಟ್ಟು ಸ್ಟ್ಯಾಂಡರ್ಡ್ ಅಂದ್ಬಿಟ್ಟು ತಲೆ ಕೊಂಬರಲ್ಲ. ಅದೇನೇ ಇದ್ದರೂ ಸ್ಟ್ಯಾಂಡರ್ಡ್ಸ್ನ ಮೇಂಟೈನ್ ಮಾಡಬೇಕು. ಮನಸ್ಸಲ್ಲಿ ಎಷ್ಟೇ ನಾವು ಡೌನ್ ಟು ಅರ್ತ್ ಇದ್ರೂ ಲುಕ್ ವೈಸ್ ಸ್ವಲ್ಪ ಡಿಗ್ನಿಫೈಡ್ ಆಗಿ ಇದ್ರೇ ಮರ್ಯಾದೆ ಜಾಸ್ತಿ. ಅದನ್ನು ತಿಳ್ಕೊಂಡಿದ್ದೀನಿ ಈಗ. ಸೊ ಬನ್ನಿ ಈಗ ಹೋಗೋಣ. ಕಾಲಯ ತಸ್ಮೈ ನಮಃ, ಎಲ್ಲದಕ್ಕೂ ಟೈಮ್ ಬರಬೇಕು ಅಲ್ಲ, ಹಾಗೆ ನನಗೂ ಈಗ ಟೈಮ್ ಬಂದಿದೆ. ಆ್ಯಂಡ್ ಎಲ್ಲ ಕೊರಗಜ್ಜನ ಕೃಪೆ. ನನ್ನ ಚಿಂಟು ನೋಡ್ತಾ ಇದ್ದಾನೆ ಮಂಗ್ ಮಂಗೆ ಪಿಳ ಪಿಳ ಪಿಳ. ಓದಾ ಹೌದಾ, ಚಂದ ಓದ. ಬನ್ನಿ ಎಂತ ಕಷ್ಟ ಇಲ್ಲ, ಚಂದ ಓದು.
ಕಷ್ಟ ಇದೆ ಅಮ್ಮ. ಒಂದೊಂದು ಪೇಜ್ ಆನ್ಸರು
ಹಾ, ಚಂದ ಓದಿ ಬರಿ.
ಬರಿಯಪ್ಪ.
ಅದೇ ನಿಂಗೆ ಕಷ್ಟ. ಏ ಏನು ಹೇಳ್ತಿದ್ದಲ್ಲ, ಏ ಮಾರೈತಿ ಅದೇ ಅಲ್ಲ ಯಾವುದೇ ಅಂತ
ನನ್ ಅದ್ಯ ಭಾಷೆನಮ್ಮ,
ನಿಂದೆ ಕುಲ ಭಾಷೆ ಹೇಳು, ನೀನು ಹೆಂಗೆ ಮಾತಾಡ್ದೆ ಹೇಳ.
ನಾನು ಮಾತಾಡಲ್ಲಪ್ಪ. ಏನು
ಚಿಂಟು, ಎಲ್ಲ ಸಬ್ಜೆಕ್ಟ್ಸ್ನು ಸಿಕ್ಸ್ ಸಬ್ಜೆಕ್ಟ್ಸ್ನು ಓದ್ಕೋ ಇವತ್ತು ಮುಗಿಸು ಅಂದಿದ್ದಕ್ಕೆ ಏನಂದೆ?
ಓದದ ಅಂದೆ.
ಇಲ್ಲ, ಏ ಬೇರೆ ನೀನು ಹೇಳಿದೆ ವರ್ಡಿಂಗ್ಸ್.
ಅಮ್ಮ ಓದ್ತೀನಿ ನಿಧಾನಕ್ಕೆ.
ಆ ಹಿಂಗಲ್ಲ. ಯಾರು ಕಾಲು?
ಅಪ್ಪ.
ಹ್ಞೂ, ಅಮ್ಮಮ್ಮ ಒಂದ್ಸಲ, ಅಪ್ಪಾಜಿ ಒಂದ್ಸಲ, ಫುಲ್ ಕಾಲ್ ಮೇಲೆ ಕಾಲು ಅವನಿಗೆ.
ಹಲೋ, ಏನಿಲ್ಲ, ಓದ್ತಾ ಇದ್ದೆ. ಹ್ಮ್ ಹ್ಞೂ ಇಲ್ಲ, ಅದಾಗಿಲ್ಲ ಅದು ಈಗ.
ಗೈಸ್, ನೀವು ಯಾರಾದರೂ ತಿಳ್ಕೊಂಡಿದ್ರ ನಾನು ದಿನ ಪೂಜೆ ಮಾಡ್ತೀನಿ ಅಂತ? ನೋಡಿ, ನನಗೆ ಪೂಜೆ ಮಾಡಬೇಕು ಅನಿಸಿ ಅದರಲ್ಲೂ ದೇವರಿಗೆ ಹೂವು ಮುಡಿಸಿ ಪೂಜೆ ಮಾಡ್ತಾ ಇದ್ದೀನಿ ಅಂದರೆ ನನ್ನಲ್ಲೂ ಸ್ವಲ್ಪ ಚೇಂಜಸ್ ಆಗಿದೆ ಅಂತ ಅರ್ಥ ಅಲ್ವಾ? ನಮ್ಮ ದೇವರು ನಿಮಗೂ ಸಹ ಒಳ್ಳೇದು ಮಾಡಲಿ, ನಮಗೂ ಸಹ ಒಳ್ಳೇದು ಮಾಡಲಿ.
ಗೈಸ್, ಈಗ ಟೈಮ್ ಬಂದು ಹನ್ನೊಂದು ಗಂಟೆ ನಲ್ವತ್ತೈದು ನಿಮಿಷ. ಈಗ ಬಿರಿಯಾನಿ ಮಾಡೋಣ ಅಂತ ಇದ್ದೀನಿ. ಚಿಕನ್ ಬಿರಿಯಾನಿ ಮೊನ್ನೆ ಇಟ್ಟಿದ್ದೆ ಅಲ್ಲ, ಕಾಲು ಕೆ ಜಿ ಚಿಕನು. ಸೊ ಅದರಲ್ಲಿ ಸ್ವಲ್ಪ ಬಿರಿಯಾನಿ ಒನ್ ಟೈಮ್ಗೆ ಆಗೋಷ್ಟು ಬಿರಿಯಾನಿ ಮಾಡೋಣ ಅಂತ ಇದ್ದೀನಿ. ಸೊ ಈಗ ಮಾಡ್ತಾ ಇದ್ದೀನಿ. ಬಿರಿಯಾನಿ ರೆಸಿಪಿ ಬೇಕು ಅಂದರೆ ನಮ್ಮ ಗೌಡ್ರು ರೆಸಿಪಿ ಕೇಳಿ, ಆಮೇಲೆ ಯಾವಾಗಾದರೂ ಹೇಳ್ತೀನಿ ನೆಕ್ಸ್ಟ್ ಟೈಮು. ಎಲ್ಲ ಈಸಿ ಗೈಸ್, ನಮ್ಮ ಗೌಡ್ರು ರೆಸಿಪಿ ಆಲ್ಮೋಸ್ಟ್ ಎಲ್ಲ ಒಂದೇ ಥರ ಇರುತ್ತೆ, ಬಟ್ ಟೇಸ್ಟ್ ಸ್ವಲ್ಪ ಸ್ವಲ್ಪ ಡಿಫರ್ ಆಗುತ್ತೆ. It depends again, ಯಾರ್ಯಾರು ಏನೇನು ಎಷ್ಟೆಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ತೀವಲ್ಲ ಅದ್ರ ಮೇಲೂ ಸಹ ಡಿಪೆಂಡ್ ಆಗುತ್ತೆ. ಬಟ್ the thing is ಸೂಪರಾಗಿರತ್ತೆ.
ಸೊ ಇವಾಗ ಸದ್ಯಕ್ಕೆ ಬಿರಿಯಾನಿ ಪ್ರಾಸೆಸ್ಸಲ್ಲಿದ್ದೀನಿ. ಬಿರಿಯಾನಿ ಮಾಡಿಟ್ಬಿಟ್ಟು ರೆಸಾರ್ಟ್ ಕಡೆ ಹೋಗಬೇಕು. Guys, biryani almost done. ಇನ್ನು ಎರಡು ವಿಸಲ್ ಅಥವಾ ಮೂರು ವಿಸಲ್ ಹಾಕ್ಸಿದ್ರೆ biryani ready to eat. Yummy yummy ಅಲ್ಲ?
ನಮ್ಮ ಚಿಂಟುಗೆ ನಿನಗೆ ನಾನ್ ವೆಜ್ಜಲ್ಲಿ ರೈಸ್ ಐಟಮಲ್ಲಿ ಏನು ಇಷ್ಟ ಅಂದರೆ ಅವನು ಫಸ್ಟ್ ಹೇಳೋದೇ ಮಟನ್ ಬಿರಿಯಾನಿ. ಬಟ್ ನಾನಿವತ್ತು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ, because mutton ತರೋಕ್ಕೆ ಅಂಕೋಲಾಗಿ ಹೋಗಬೇಕು, ಅಷ್ಟು ಟೈಮ್ ಇಲ್ಲ. ಸೊ ಹಾಗಾಗಿ ಚಿಕನ್ ಬಿರಿಯಾನಿ.
ಹೇ ಗೈಸ್, ಮಳೆ ಅಂದ್ಬಿಟ್ಟು ರಜಾ ಕೊಟ್ಟಿದ್ದಾರೆ, ಸಾರ್ಥಕ ಆಯ್ತು, ಸ್ವಲ್ಪ ಮಳೆ ಬಂತು. <laughs> ನಮ್ ಚಿಂಟು ಶಾನ ಮಾಡ್ಕೊಂಡ್ ಬಂದಿದೆ. ಮುದ್ದು ಬಂಗಾರ, ಕ್ಯೂಟಿ ಪೈ.
ಕಾರಲ್ಲಿ ಹೋಗೋದ?
ಎಲ್ಲಿಗೆ?
ಕಟ್ಟಿ ನಾನ್ ಕಾರಲ್ಲೇ ಬರೋದು ಅಮ್ಮ. ಮಳೆಲಿ ಮಳೆ ನಾನು ನೆನೆಯಕ್ಕಾಗಲ್ಲ. ಕಾರ್ ತಗೊಂಡಿರೋದು ಏನಕ್ಕೆ?
ಬಾ, ಊಟ ಮಾಡೋಣ ಊಟ. ಗೈಸ್, ಬಿರಿಯಾನಿ ನಮ್ಗೋಸ್ಕರ ಕಾಯ್ತಾ ಇದೆ, ಬನ್ನಿ ತಿನ್ನೋಣ ಬಾ.
ಇಷ್ಟು ಬೇಗ?
ಹಾ, ಬಿಸಿ ಬಿಸಿ ತಿಂದ್ರೇನೆ ಚಂದ.
ಹಾ, ದೊಡ್ಡ ಇದೆ ಅನ್ಸುತ್ತೆ.
ಬಾ. ಏನು ಇಲ್ಲಪ್ಪ, ಕರೆಕ್ಟಾಗಿದೆ.
ಜಸ್ಟ್ ಇಷ್ಟೇ ಅನ್ಸುತ್ತೆ.
ಮಳೆರಾಯ ಓ ಪತಿರಾಯ, ನಾ ಯಾರ ಮಗಳು ಗೊತ್ತಿದೆಯಾ, ನಮ್ಮೂರ ಬಳಗ ಕೇಳಿಯಯ್ಯ. Wow, yummy yummy biryani. So guys,
ನಾನು ಸಹ ಬಿರಿಯಾನಿನ ತಟ್ಟೆಗೆ ಹಾಕ್ಕೊಂಡೆ, ಇಬ್ಬರು ಒಟ್ಟಿಗೆ ತಿನ್ನೋಣ ಅಂತ.
ಹೇಗಿದೆ ಚಿಂಟು?
ಚೆನ್ನಾಗಿದೆ.
ಸರಿಗೆ ಹೇಳ, ಚೆನ್ನಾಗಿದೆ?
ಚೆನ್ನಾಗಿದೆ.
ಉಪ್ಪು ಖಾರ?
ಹ್ಮ್ ಇನ್ನೂ ಖಾರ ಬೇಕಿತ್ತು.
ಹಾಂ ಆಯ್ತು, ಹೊಟ್ಟೆ ಬಸ್ಟ್ ಆಗುತ್ತೆ.
ಮಸಾಲೆ ಎಲ್ಲ ಚಂದ ಇದೆ. ಚಿಕನ್ ಬಿರಿಯಾನಿ ಅಷ್ಟು ಇಷ್ಟ ಆಗಲ್ಲ, ಚಂದ ಇದೆ.
ಚಂದ ಇದೆ, thanks guys.
ಹ್ಮ್
ಚೆನ್ನಾಗಿದೆಯಂತೆ, ನಾನೊಂದ್ಸಲ ಟೇಸ್ಟ್ ಮಾಡ್ತೀನಿ.
ನಿನ್ಗೊಂಚೂರು ಉಪ್ಪಾಗ್ಬೋದೇನೋ.
ಹೌದಾ?
ಹ್ಞೂ,
ನಿಂಗೆ ಉಪ್ಪು ಬೇಕಲ್ಲ ಅಂದ್ಬಿಟ್ಟು ಕರೆಕ್ಟಾಗಿ ಹಾಕಿದ್ದೀನಿ. ಇಲ್ಲ, ಸರಿ ಇರುತ್ತೆ,
ನಿನಗೆ ಉಪ್ಪಾಗ್ಬೋದು ಅಲ್ಲ?
ಸರಿ ಇದೆ. ಬಿಸಿ ತಿಂದಿದ್ರೆ ಇನ್ನೂ ಚೆನ್ನಾಗಿರೋದು, ಇನ್ನೂ ಬಿಸಿ ತಿಂದಿರೋ.
ಹ್ಞೂ.
ನನಗೆ ರೆಸಾರ್ಟಲ್ಲಿ ಸ್ವಲ್ಪ ಮೇಂಟೆನೆನ್ಸ್ ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ತುಂಬ ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ. ಜಸ್ಟ್ ಹೀಗೆ ಔಟ್ಸೈಡಿಂದ ಒಂದು ಲುಕ್ ಕ್ಯಾಪ್ಚರ್ ಮಾಡಿದೆ ಅಷ್ಟೇ. ಇಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ವಾಪಸ್ ಹೋಗೋಣ ಅಂತ ಮನೆ ಕಡೆಗೆ ಹೊರಟಿದ್ದೀವಿ. ಈ ಗ್ಯಾಪಲ್ಲಿ ನನಗೆ ಪದೇ ಪದೇ ಅರ್ಥ ಆಗಿದ್ದೇನಪ್ಪ ಅಂದರೆ, ಯಾರೂ ಶಾಶ್ವತ ಅಲ್ಲ, ಯಾರಿಗೋಸ್ಕರನೂ ನಾವು ಬದುಕಬಾರ್ದು, ಯಾರೋ ಇದ್ದಾರೆ ನಮ್ಮ ಜೊತೆ ಅಂತಲೂ ನಾವು ಬದುಕಬಾರ್ದು, ನಮಗೆ ನಾವು ಬದುಕಬೇಕು ಅನ್ನೋದು ನನಗೆ ಚೆನ್ನಾಗಿ ಅರ್ಥ ಆಗಿದೆ. ಇದಕ್ಕೂ ಮುಂಚೆ ಅರ್ಥ ಆಗಿತ್ತು, ಬಟ್ ಆದರೂ ಸಹ ಕೆಲವೊಂದು ವಿಷಯಗಳಲ್ಲಿ ಅದನ್ನು ಆ ಪಾಲಿಸಿನ ನಾನು ಅಪ್ಲೈ ಮಾಡ್ತಾ ಇರಲಿಲ್ಲ.
ಲೆಫ್ಟಲ್ಲೇ ಹೋಗ್ಬೇಕು, ಹಿಂದ ಕಡೆ ಗಾಡಿ ಬರ್ತಾ.
ಬಟ್ ಇವಾಗ ಅನಿಸಿದ್ದೇನಪ್ಪ ಅಂದರೆ, ಪ್ರತಿಯೊಂದು ವಿಷಯದಲ್ಲೂ ಇದೇ ಪಾಲಿಸಿ ಅಪ್ಲೈ ಆಗೋದು. ನಾವು ನಮಗೋಸ್ಕರ ಬದುಕಬೇಕೋ ಹೊರತು ಮತ್ತಾರಿಗೋಸ್ಕರನೂ ಅಲ್ಲ. Because ಯಾರೂ ಶಾಶ್ವತ ಅಲ್ಲ, ಯಾರೂ ಶಾಶ್ವತವಾಗಿ ನಮ್ಮ ಜೊತೆ ಇರಲ್ಲ. ನಮಗೆ ನಾವು ಸಾಯೋ ತನಕ ನಾವಷ್ಟೇ ಹೊರತು ಬೇರೆಯವರು ಯಾರೂ ಆಗ್ಬರಲ್ಲ. ಇದಂತೂ ಕಟ್ಟಿಟ್ಟ ಬುತ್ತಿ.
ಗೈಸ್, ರೆಸಾರ್ಟ್ ಹತ್ರ ಹೋಗಿ ಬಂದೆ. ಇವತ್ತು ಸ್ವಲ್ಪ ಮೇಂಟೆನೆನ್ಸ್ ಇತ್ತು, ನನಗೆ ಕ್ಯಾಪ್ಚರ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಬರೀ ಅದು ನೋಡೋದು, ಇದು ನೋಡೋದು, ರೂಮ್ಸ್ ಕ್ರಾಸ್ ಚೆಕ್ ಮಾಡೋದು, ಬರೀ ಇದೇ ಆಗೋಯ್ತು. ಸೊ ಹೋದು ಹೋಗಿದ್ದಂಗೆ ಬಂದಿದ್ದಂಗೆ ಅನ್ನೋದೇ ಗೊತ್ತಾಗಲಿಲ್ಲ. ಆಲ್ಮೋಸ್ಟ್ ನಾನು ಟೂ ತರ್ಟಿಗೆ ಹೋದೆ, ಇವಾಗ ಸಿಕ್ಸ್ ಓ ಕ್ಲಾಕು. ಸೊ ಈಗ ಬಂದೆ, ಹಾಗಾಗಿ ಕ್ಯಾಪ್ಚರ್ ಏನೂ ಮಾಡಲಿಲ್ಲ ಗೈಸ್. ನೆಕ್ಸ್ಟ್ ಎಲ್ಲ ಹೋದಾಗ ಮಾಡ್ತೀನಿ. I am so sorry, but ಮಾಡಬೇಕಿತ್ತು, ಟೈಮೇ ಆಗಲಿಲ್ಲ, ಬರೀ ಎಲ್ಲ ನೋಡೋದೇ ಆಗೋಯ್ತು. ಸೊ ಈಗ ಜಸ್ಟ್ ಬಂದ್ವು ಮನೆಗೆ. ಚಿಂಟುಗೆ ಬೇರೆ ಓದ್ಕೊಳ್ಳೋದೆಲ್ಲ ಜಾಸ್ತಿ ಇತ್ತಲ್ಲ, ಸೊ ಹಾಗಾಗಿ ಬೇಗ ಬಂದೆ.
ಓ, ಸಖತ್ ಬೇಗ ಬಂದೆ.
ಈಗ ಅವನಿಗೆ ಹಾಲು ಕೊಡಬೇಕು. ಗೈಸ್, ಇವತ್ತು ಚಿಂಟುಗೆ ಟೆಸ್ಟ್ ಇದೆ, ಹಾಗಾಗಿ ಇಬ್ಬರು ಬೇಗ ಎದ್ದಿದ್ವು ಐದು ಗಂಟೆಗೇನೆ. ಸೊ ಸೆವೆನ್ ಓ ಕ್ಲಾಕಿಗೆ ಕಿಚನಿಗೆ ಬಂದ್ಬಿಟ್ಟಿದ್ದೀವಿ. ತಿಂಡಿ ಮಾಡ್ತಾ ಇದ್ದೀನಿ, ಚಪಾತಿ ಇವತ್ತು. ಅವನು ನನಗೆ ಲೆಮನ್ ವಾಟರ್ನ ಮಾಡಿಕೊಡ್ತಾ ಇದ್ದಾನೆ. ತುಂಬ ಬೇಜಾರಾಗ್ತಾ ಇದೆ, because ನಮಗೆ ತುಂಬ ಬೇಕಾಗಿರೋರೊಬ್ಬರು ನಮ್ಮನ್ನು ಬಿಟ್ಟು ಹೋಗ್ಬಿಟ್ರು. ಸೊ ಹಾಗಾಗಿ ಹ್ಞೂ
ಯಾಕೆ ಅಂದರೆ
ತುಂಬ ಹತ್ರ ಇರೋರು ಹೋದರೆ ಎಷ್ಟು ಪೇನ್ ಆಗುತ್ತೆ ಅಲ್ಲ.
ನನಗಂತೂ ತುಂಬ ಬೇಜಾರಾಗ್ತಿದೆ. ಲೈಕ್ ಏನೋ ಒಂಥರ ಸ್ಟ್ರಾಂಗ್ ಫೀಲು ಇತ್ತು, ಬಟ್ ಈಗ ಏನೋ ಕಳ್ಕೊಂಡಿದ್ದೀವಿ ಅನ್ನೋ ಫೀಲು. ಏನು ಮಾಡೋ ಹಾಗಿಲ್ಲ, ಎಲ್ಲರೂ ಒಂದಿನ ಹೋಗಲೇಬೇಕು. ಹೇ ಗೈಸ್, ನನಗಿವತ್ತು ತುಂಬ ದುಃಖ ಆಗ್ತಾ ಇದೆ. ನಂಗೆ ತುಂಬ ಬೇಕಾಗಿರೋರು ನಮ್ಮನ್ನು ಬಿಟ್ಟು ಹೋಗ್ಬಿಟ್ರು. ಯಾರು ಶಾಶ್ವತ ಅಲ್ಲ ಗೈಸ್, ಯಾರು ಶಾಶ್ವತ ಅಲ್ಲ. ಒಬ್ಬರೇ ಬದುಕೋದನ್ನು ಕಲಿಬೇಕು ಆ್ಯಂಡ್ ನಮ್ಮ ಕೈಲಿ ಆಗೋದನ್ನು ಮಾಡಿಕೊಂಡು ನಾವು ಜೀವನ ಮಾಡಬೇಕು. ನಮ್ಮ ಜೊತೆ ಒಬ್ರು ಇರ್ತಾರೆ ಲೈಫ್ ಟೈಮು, ಅಥವಾ ನಮ್ಮ ಜೊತೆ ಇವ್ರು ಕೊನೆ ತನಕ ಇರ್ತಾರೆ, ಇವ್ರು ನಮ್ಮನ್ನು ಬಿಟ್ಟು ಹೋಗಲ್ಲ ಅಂತ ಅಂದ್ಕೊಂಡು ಭ್ರಮೆನಲ್ಲಿ ನಾವು ಜೀವನ ಮಾಡಿದ್ರೆ ನಿಜಕ್ಕೂ ತುಂಬ ಹೊಡೆತ ಬೀಳುತ್ತೆ. ಇಷ್ಟು ಬೇಜಾರಿದ್ರೂ ಮಾಡೋ ಕೆಲಸ ಅಂತೂ ನಿಲ್ಲಿಸೋ ಹಾಗಿಲ್ಲ, ಏನೂ ಇಲ್ಲ, ಏನೂ ಮಾಡೋಂಗಿಲ್ಲ. Life has to move on. But ತುಂಬ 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 ಬೇಜಾರಾಗ್ತಾ ಇದೆ. ಅಳು ಕಂಟ್ರೋಲ್ ಮಾಡೋಕ್ಕಾಗ್ದಾನೆ ಅತ್ತು ಸಹ ಬಿಟ್ಟಿದ್ದೀನಿ, because ಏನೋ I lost something ಅಂತ ಅನ್ನಿಸ್ತಾ ಇದೆ. ಬಟ್ ಏನು ಮಾಡೋ ಹಾಗಿಲ್ಲ, ಅಕ್ಸೆಪ್ಟ್ ಮಾಡಬೇಕು. ತುಂಬ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗಿದೆ ಇವತ್ತಿಂದ. ತುಂಬ ಕಷ್ಟಪಡಬೇಕಾಗತ್ತೆ, ತುಂಬ ಸ್ಟ್ರಗಲ್ ಮಾಡಬೇಕು. ಏನೇನು ಮಾಡ್ತೀನೋ ಏನು ಬಿಡ್ತೀನೋ ಗೊತ್ತಿಲ್ಲ, ಬಟ್ ನೋಡೋಣ. I try my level best. ಆ ಕೊರಗಜ್ಜನೇ ನನಗೆ ಶಕ್ತಿ ಕೊಡಬೇಕು ಅಷ್ಟೆ. ಬಟ್ಟೆ ಅಂತೂ ಒಗ್ದಾಯಿತು. ಸೊ ನೋಡಿ, ಇಷ್ಟು ಬಟ್ಟೆ ಒಗ್ದಿದ್ದೀನಿ, ಒಂದು ಸುತ್ತಾಕಬೇಕು ಬಟ್ಟೆ ತೋರ್ಸೋಕ್ಕೆ. ಬನ್ನಿ, ಟೈಮ್ ಆಯಿತು. ಈಗ ಚಿಂಟುನ್ಗೆ ಊಟ ತೊಗೊಂಡು ಹೋಗಬೇಕು. ಸಿಮ್ಮಿ ಜವಾಬ್ದಾರಿ ಬೇರೆ ನನ್ನ ಮೇಲೆ ಬಿದ್ದಿದೆ ಇವತ್ತು. ಸಿಮ್ಮಿದು care taker out of station already. ಅದಕ್ಕೊಂದ್ಸಲ ಪಾಪ ಔಟ್ಸೈಡೆಲ್ಲ ಕರ್ಕೊಂಡು ಹೋಗಿದ್ದೀನಿ. ಆದರೂ ಅದ್ರದ್ದು ನನ್ನದೇ ಜವಾಬ್ದಾರಿ ಈಗ. ಸೊ ತುಂಬ ತುಂಬ ಕೆಲಸ ಇದೆ. ಚಿಂಟುಗೆ ಬೇರೆ ಟೆಸ್ಟ್ ನಡೀತಾ ಇದೆ, ಅವನಿಗೂ ಸಹ ಓದಿಸ್ಬೇಕು, ಅವನಿಗೂ ಸಹ ಕಂಪ್ಲೀಟ್ ಅಟೆನ್ಷನ್ ಕೊಡಬೇಕು. ಒಂದೇ ಸಲ ಏನೋ ನನಗೆ ಪ್ರಪಾತಕ್ಕೆ ತಳ್ದಂಗೆ ಆಗ್ತಾ ಇದೆ. ಬಟ್ ಏನು ಮಾಡೋ ಹಾಗಿಲ್ಲ, ಅಡ್ಜಸ್ಟ್ ಆಗಲೇಬೇಕು. ಯಾರಿರಲಿ ಯಾರಿಲ್ಲ ಅಂದರೂ ಲೈಫ್ ಮುಂದೆ ಹೋಗ್ತಾನೇ ಇರಬೇಕು. ಬಟ್ ಒಂದಂತೂ ನಿಜ ಹೇಳ್ತೀನಿ ಗೈಸ್, ನಾನು ಯಾರಿಲ್ಲ ಅಂದ್ರೂ ಯಾರಿದ್ರೂ ಬದುಕ್ಬಿಡ್ತೀನಿ. ಬಟ್ ನನ್ನ ಮಗ ಇಲ್ಲ ಅಂದರೆ ನನಗೆ ಬದುಕೋಕ್ಕಾಗಲ್ಲ. ನನ್ನ ಮಗ ಇಲ್ದಿದ್ದ ದಿನ ನಾನು ಈ ಭೂಮಿ ಮೇಲೆ ಇರಲ್ಲ, ಅದಂತೂ ನಿಜ.
ಅಷ್ಟೇ ನನಗೆ ಗೊತ್ತಿರೋದು. ತುಂಬ ದುಃಖ ಆಗ್ತಾ ಇದೆ. ನಾವು ಒಂದಿನ ಎಲ್ಲರೂ ಬಿಟ್ಟೋಗ್ಬೇಕು, ಬಟ್ ಆ ಬಿಟ್ಟೋಗೋ ಸಮಯ ಇಷ್ಟು ಬೇಗ ಬರುತ್ತಾ ಅಂತ ಅನ್ನಿಸ್ತಾ ಇದೆ. ಸರಿ ಗೈಸ್, ನಂಗೆ ಟೈಮ್ ಆಯಿತು, ಕೆರ್ಕೊಳ್ಳೋಕ್ಕೂ ಸಹ ಟೈಮ್ ಇಲ್ಲ ಅಂತಾರಲ್ಲ ಹಾಗೆ. ಸೊ ಬಾಯ್ ಬಾಯ್, ಆಮೇಲೆ ಸಿಗ್ತೀನಿ ಗೈಸ್. ಈಗ ಟೈಮ್ ಬಂದು ಗೈಸ್ ಈಗ ಟೈಮ್ ಬಂದು ಹನ್ನೆರಡು ಕಾಲು. ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಆಯಿತು. ಈಗ ಚಿಂಟುಗೆ ಊಟ ತಗೊಂಡು ಹೋಗೋಣ. ಹ್ಞೂ ಬನ್ನಿ. ಟೈಮ್ ನೋಡಿ ಹನ್ನೆರಡು ಕಾಲು. ಬನ್ನಿ ಹೋಗೋಣ. ಚಿಂಟುಗೆ ಈಗ ಲಂಚ್ ಬಾಕ್ಸ್ ಪ್ಯಾಕ್ ಮಾಡ್ಕೊಳ್ಳೋಣ. ಲಂಚಿಗೆ ಇವತ್ತೇನು ಮಾಡಿದ್ದೀನಿ ಗೊತ್ತಾ? ಬನ್ನಿ ತೋರಿಸ್ತೀನಿ. ವೈಟ್ ರೈಸ್ ಮಾಡಿಟ್ಟಿದ್ದೀನಿ. ಚಿಂಟುದು ಫೇವ್ರೆಟ್ಟು ತಿಳಿಸಾರು ರಸಂ ಬಿಸಿ ಮಾಡ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ಸಿಮ್ಮಿದು ಕೇರ್ ಟೇಕರ್ ಇಲ್ಲ ಅಲ್ಲ, ಸೊ ಹಾಗಾಗಿ ಸಿಮ್ಮಿ ಅನ್ನ ಎಲ್ಲ ತಿನ್ನಲ್ಲ, ಹಾಗಾಗಿ ಸಿಮ್ಮಿಗೆ ಮೊಟ್ಟೆನ ಬೇಯಿಸಿದ್ದೀನಿ. ಈಗ ಇದನ್ನು ಏನದು ಶೆಲ್ನ ಓಪನ್ ಮಾಡಿ ಇಡೋಣ ಅಲ್ಲ. ಸಿಮ್ಮಿಗೆ ಊಟ ಮಾಡಿಸೋದೇ ಒಂದು ದೊಡ್ಡ ಕಷ್ಟ ಗೈಸ್. ಮೇ ಬಿ ಅವ್ರ ಕೇರ್ ಟೇಕರ್ ಸಂಜೆ ಅಷ್ಟೊತ್ತಿಗೆ ಬರ್ತಾರೆ. ಸಿಮ್ಮಿಗೆ ಮೂರು ಮೊಟ್ಟೆ ಹಾಕ್ತೀನಿ. ಪಾಪ ಅಲ್ಲ ಅದು, ಏನು ತಿನ್ನಲ್ಲ ಅದು. ಬನ್ನಿ ಇವಾಗ ಮೊಟ್ಟೆನ ಹೊಡ್ಕೊಳ್ಳೋಣ. ಅಷ್ಟರಲ್ಲಿ ಸಾರು ಕುದಿಯುತ್ತೆ. ಗೈಸ್, ಚಿಂಟುಗೆ ಊಟದ ಬಾಕ್ಸ್ ರೆಡಿ ಆಯಿತು. ಹಾಗೆ ಸಿಮ್ಮಿಗೆ ಮೊಟ್ಟೆನ ಎಡ್ದು ಇಟ್ಟೆ. ಏನಪ್ಪ ಆಯಿತು ಅಂದರೆ ಇದು ಹೊಸ ಮೊಟ್ಟೆ ಇರಬೇಕು ಅನ್ಸುತ್ತೆ ಗೈಸ್. ಅದಕ್ಕೇನೆ ಅದು ಸಿಪ್ಪೆ ಕಂಟೆಂಟ್ ಏನಿದೆ ಅಲ್ಲ, ಅದು ಕ್ಲೀನಾಗಿ ರಿಮೂವ್ ಆಗ್ತಾ ಇಲ್ಲ. ನಮ್ಮಮ್ಮ ಹೇಳ್ತಾ ಇದ್ರು ಹೊಸ ಮೊಟ್ಟೆಯಲ್ಲಿ ಆ ರೀತಿ ಆಗತ್ತೆ ಅಂತ. ಅದೇ ಹಳೆ ಮೊಟ್ಟೆ ಆದರೆ ಬೇಗ ಅದು ಶೆಲ್ ಓಪನ್ ಆಗುತ್ತೆ. ಹೊಸ ಮೊಟ್ಟೆ ಆದರೆ ಈ ರೀತಿ ಪಿಚಿ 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 ಆಗುತ್ತೆ, ಅದು ನೆಟ್ಟಿಗೆ ಶೆಲ್ ಓಪನ್ ಮಾಡೋಕ್ಕೆ ಬರಲ್ಲ ಅಂತ. ಸೊ ಮೇ ಬಿ ಇದು ಹೊಸ ಮೊಟ್ಟೆ ಇರಬೇಕು. ಚಿಂಟುಗೀಗ ಊಟ ಮಾಡಿಸ್ಬಿಟ್ಟು ಬರ್ತೀನಿ, ಆಮೇಲೆ ಬಂದು ನಮ್ಮ ಸಿಮ್ಮಿಗೆ ಊಟ ಮಾಡಿಸ್ತೀನಿ. ಬನ್ನಿ ಈಗ ಹೋಗೋಣ. ಗೈಸ್, ಚಿಂಟುಗೆ ಊಟ ಮಾಡಿಸಿ ಬಂದೆ. ಬನ್ನಿ ಇವಾಗ ನಮ್ಮ ಸಿಮ್ಮಿಗೆ ಊಟ ಮಾಡಿಸೋಣ. ನೋಡಿ ನಮ್ಮ ಸಿಮ್ಮಿಗೆ ಊಟ. ಪುಣ್ಯಕ್ಕೆ ಬೆಲ್ಟ್ ಹಾಕಿದಾರಲ್ಲ, ಸೊ ಈಸಿ. She ಗೋ, ಹೇ ಗೋ, ನೀ ತಿನ್ನಮ್ಮ. ಏ ಕೋಳಿಗಳ ಗೋ. ಪಾಪ ಹೊಟ್ಟೆ ಹಸ್ತಿರ್ಬೇಕನ್ಸುತ್ತೆ.
ನೋಡಿ ಕೋಳಿಗಳು ಹೆಂಗ್ ಹೊಂಚಾಗ್ತಾ ಇದಾವೆ ತಿನ್ನೋಕೆ. ಏ ಕೋಳಿಗಳಾಗೋ, ಶಿ ತಿನ್ಕೊಳ್ಳಮ್ಮ ಫುಲ್ಲು. ಬಾ ಸುಸು ಮಾಡುವಂತೆ. ಗೈಸ್, ನೀರ್ ಆನ್ ಮಾಡಿದ್ನಾ, ಕರೆಂಟ್ ಬಂದಿದೆ. ಇಲ್ಲ, ನಾನು ಆನ್ ಮಾಡಿಲ್ಲ.
ಗೈಸ್, ನಾನು ಬಟ್ಟೆ ಒಗಿಬೇಕಾದ್ರೆ ಆನ್ ಮಾಡಿದ್ದೆ, ಬಟ್ ಕರೆಂಟ್ ಹೊಟ್ಟೋಯ್ತು. ಇವಾಗ ಬೋರ್ವೆಲ್ ಎಲ್ಲ ಹೇಗೆ ಅಂದ್ರೆ, ಲೈಕ್ ಕರೆಂಟ್ ಹೋದ ತಕ್ಷಣ ಅದು ಆಫ್ ಆಗುತ್ತೆ. ಇದು ಬಾವಿಯಿಂದ ತೆಗಿಯೋ ಪಂಪ್ ಅಲ್ಲ, ಸೊ ಆಫ್ ಆಗಿಲ್ಲ, ಅದು ಆನ್ ಆಗಿದೆ. ಪುಣ್ಯಕ್ಕೆ ಗೈಸ್, ನಾನು ಹೊರಗಡೆ ಎಲ್ಲ ಸುತ್ಕೊಂಡ್ ಬಂದಿದ್ದೀನಿ, ಎಲ್ಲ ಮಾಡಿದ್ದೀನಿ, ಅವಾಗ ಕರೆಂಟ್ ಬಂದಿಲ್ಲ. ಈಗ ನನ್ನ ಮನೇಲಿದ್ದಾಗ ಕರೆಂಟ್ ಬಂತು. ಇವತ್ತು ವೆಡ್ನೆಸ್ಡೇ, ಬೆಳಗ್ಗೆಯಿಂದ ಕರೆಂಟ್ ಇರಲಿಲ್ಲ, ಹಾಗಾಗಿ ಈಗಲೇ ಕರೆಂಟ್ ಬಂದಿರೋದು. ಪುಣ್ಯಕ್ಕೆ ನನ್ನ ಮುಂದೆನೇ ಈ ರೀತಿ ಆಯ್ತು. ಅಕಸ್ಮಾತ್ ನಾನು ಏನಾದ್ರೂ ಅಂಕೋಲ ಚಿಂಟಿಗೆ ಊಟ ಮಾಡ್ಸಕ್ ಹೋದಾಗ ಕರೆಂಟ್ ಬಂದಿದ್ರೆ ಮೋಟಾರ್ ಕೆಟ್ಟೋಗ್ಬಿಡೋದು ಗೈಸ್. ಯಪ್ಪಾ, ಒಂದು ಎರಡು ಅನ್ನಿಸ್ಕೋಬೇಕಿತ್ತ ನಾನು. ಓ ಮೈ ಗಾಡ್, ದೇವ್ರೇ ನನ್ನನ್ನು ಕಾಪಾಡಿದಾನೆ ಅನ್ಸುತ್ತೆ. ಬಟ್ ಇವಾಗ ನನ್ಗೆ ಗೊತ್ತಾಯ್ತು, ಮೋಟಾರ್ ಏನಾದ್ರೂ ಆನ್ ಮಾಡಿದ್ರೆ ಕರೆಂಟ್ ಹೋದಾಗ ಆಫ್ ಮಾಡ್ಬಿಡ್ಬೇಕು ಅಂತ. ಪಾಠ ಕಲ್ತೆ ಗೈಸ್, ಪಾಠ ಕಲ್ತೆ.
ಬಾಮ್ಮ. ಇದು ಎರಡನೇ ಸಲ ನಾನು ಕರ್ಕೊಂಡು ಬಂದಿರೋದು ಸಿಮ್ಮಿನ ಹೊರಗಡೆಗೆ. ಏನೋ ಮೂಸ್ತಾ ಇದೆ, ಮೂಸ್ಕೊಳ್ಳಿ ಸ್ವಲ್ಪ ಓಡಾಡ್ಲಿ ಅಲ್ಲ, ಫ್ರೆಶ್ ಗಾಳಿ ತಗೊಳ್ಳಿ. ನಮ್ಮ ಸಿಮ್ಮಿದು ಅನ್ಲೋಡ್ ಸಹ ಆಗೋಯ್ತು. ಅದ್ರದ್ದು ಕೆಲಸ ಮುಗಿದ ತಕ್ಷಣ ಅದು ವಾಪಸ್ ಕರ್ಕೊಂಡು ಹೋಗುತ್ತೆ. ಹ್ಮ್ ತಾಳ್ ತಾಳ್ ತೆಗಿತೀನಿ ತಾಳ, ಬಾ ಈ ಕಡೆ ಬಾ. ತಾಳ್ ತಾಳ, ನಿಧಾನ ನಿಧಾನ. ಹ್ಮ್ ನಡಿ. ಎಲ್ಲಿಗೆ ಹಾಕೋಣ, ಎಲ್ಲಿಗೆ ಹಾಕೋಣ? ಹ್ಮ್ ಬಾಯ್ ಬಾಯ್. ಅಂತೂ ಇಂತೂ ನಮ್ಮ ಸಿಮ್ಮಿದು ಕೆಲಸ ಆಯಿತು.
ಗೈಸ್, ಬಿಸ್ಕೆಟ್ ಇತ್ತು, ಅದು ಆ್ಯಕ್ಚುಲಿ ನಾನು ತಿಂತಾ ಇಲ್ಲ, ಹಾಗಾಗಿ ಕೋಳಿಗಳ್ಗೆ ಹಾಕೋಣ ಅಂತ ತಗೋ ಬಂದಿದ್ದೀನಿ. ಸೊ ನಂಗೆ ಆ ಬಿಸ್ಕೆಟ್ ಇಷ್ಟ ಆಗಲಿಲ್ಲ, ಓಮ್ ಬಿಸ್ಕೆಟ್ಸ್. ಬನ್ನಿ ಇವಾಗ ನಮ್ಮ ಕೋಳಿಗಳಿಗೆ ಆ ಬಿಸ್ಕೆಟ್ ಹಾಕೋಣ. ನಮ್ಮ ಕೋಳಿಗಳಿಗೆ ಆ ಬಿಸ್ಕೆಟ್ ಇಷ್ಟ, because previously ಒಂದ್ಸಲಿ ಹಾಕಿದ್ದೆ, ಚೆನ್ನಾಗಿ ತಿಂದಿದ್ವು. ಮತ್ತೆ ಹಾಕೋಣ ಬನ್ನಿ. ಯಾವ ಬಿಸ್ಕೆಟ್ ಗೊತ್ತಾ? ಯಾವ ಬಿಸ್ಕೆಟ್ ಗೊತ್ತಾ? ಇದೇ ಬಿಸ್ಕೆಟ್ ನಾನೀಗ ನಮ್ಮ ಕೋಳಿಗಳಿಗೆ ಹಾಕ್ತಾ ಇರೋದು. ಎಲ್ಲ ಹಾಕೋಣ ಬನ್ನಿ, ಆ ಕಡೆ ಹಾಕೋಣ ಅಥವಾ ಇಲ್ಲ ಹಾಕೋಣ ಬನ್ನಿ. ಇವತ್ತು ಪರವಾಗಿಲ್ಲ, ಬಟ್ಟೆ ಸ್ವಲ್ಪ ಒಣಗಿದೆ. ಬನ್ರಪ್ಪ, ಬನ್ನಿ ಬನ್ನಿ. ಕೋಳಿ, ಕಮ್ here. ಅವು ಗೊತ್ತೇ ಇಲ್ಲ ಗೈಸ್ ನಾನು ಹಾಕಿರೋದು. ಇದು ಒಂದೇ ಮೆತ್ತಗೆ ತಿಂತಾ ಇದೆ ನೋಡಿ. ಈಗ attack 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 sir. ಹಾ, ಎಲ್ಲ ಬಂದವು. ವೆಯ್ಟ್ ವೆಯ್ಟ್, ಎಲ್ಲರಿಗೂ ಹಾಕ್ತೀನಿ, ವೆಯ್ಟ್ ಮಾಡಿ. ತಗೊಳ್ಳಿ ಇನ್ನೊಂದು. ಸಾಕಾ? ಅಲ್ಲಿ ಕೋಳಿ ಇದಾವೆ, ಅವು ಪಾಪ ಕಾಯ್ತಾ ಇದಾವೆ, ಬಟ್ ನಾನು ಅದ್ರೊಳಗೆ ಹಾಕಕ್ಕಾಗಲ್ಲ. ಅವಕ್ಕೂ ಬೇಕಂತೆ ಫುಡ್ಡು. ಏನು ಮಾಡೋದು? ತಿನ್ನಿ, ಇವತ್ತಿಗಿಷ್ಟು ಸಾಕು. ಇನ್ನೂ ಇದೆ, ಬಟ್ ಇನ್ನೊಂದಿನ ಯಾವತ್ತಾದರೂ ಹಾಕೋಣ. ಇವತ್ತಿಗೆ ಸಾಕು ಇಷ್ಟೆ.
ಗೈಸ್, ಎಲ್ಲ ಖಾಲಿ ಮಾಡಾಕ್ಬಿಟ್ವು. ತಿನ್ಕೊಳ್ಳಿ ತಿನ್ಕೊಳ್ಳಿ, ಫುಲ್ ತಿನ್ಕೊಳ್ಳಿ. ನೋಡಿ ಇಲ್ಲೆಲ್ಲ ಇದೆ. ಇವಾಗ ಟೈಮ್ ಬಂದು ಮೂರು ಗಂಟೆ ಆಯಿತು. ಬಟ್ಟೆ ಎಲ್ಲ ಎತ್ಬಿಟ್ಟು ಮೇಲ್ಗಡೆ ಹಾಕ್ಬಿಡೋಣ. ನಮ್ಮ ಚಿಂಟು ಬಂದರೆ, ಅಮ್ಮ ಕೆಲಸ ಯಾಕಮ್ಮ ಇಟ್ಕೊಂಡಿದೀಯಾ, ನಾನು ಬರೋ ಅಷ್ಟೊತ್ತಿಗೆ ಮಾಡ್ಕೋಬೇಕಲ್ವೇನಮ್ಮ ಅಂತ ಹೇಳ್ತಾನೆ. ಸೊ ಅವ್ನು ಬರೋ ಅಷ್ಟರಲ್ಲಿ ನಾವು ನಮ್ಮ ಕೆಲಸ ಮಾಡ್ಕೊಂಡು ಬಿಡೋಣ. ನೋಡಿ ಸೀನರಿ ಎಷ್ಟು ಚೆನ್ನಾಗಿದೆ ನೋಡಿ, ಹೆಂಗೆ ಕಚ್ಚಾಡ್ತಾ ಇದ್ದಾವೆ. ಅದಕ್ಕೆ ಮೇ ಬಿ ಒಂದು ಸೆಪ್ರೇಟಾಗಿ ಗೂಡಾಕಿದ್ದಾರೆ ಅನಿಸುತ್ತೆ. ಒಳ್ಳೆ ಫೈಟಿಂಗ್ ಕೋಳಿ ಆಡ್ದಂಗೆ ಆಡ್ತಾ ಇದ್ದಾವೆ. ಇವೇನು ಕಚ್ಚಾಡ್ತಾವ, ಲವ್ ಮಾಡ್ತಾವ, ಒಂದು ಗೊತ್ತಾಯ್ತಾ ಇಲ್ವೇ? <laughs> ನೀವು ಆಟ ಆಡ್ಕೊಳ್ಳಿ, ನಾನು ಬಟ್ಟೆ ತಗೋಬೇಕು. ಗೈಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. Hope so ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಒಂದು ಲೈಕು, ಕಾಮೆಂಟು ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅಂತ ನಂಬಿದ್ದೀನಿ. Bye, take care, love you all guys. Hey guys, hey guys, ಇವತ್ತು ತಿಳಿ ಸಾರು, what you call rasam ಮಾಡಿದ್ದೀನಿ ಚಿಂಟುಗೆ ಅಂತ ಸಾರು. ಬಟ್ the thing is, ಏನದು ನಮ್ಮದು ಸಿಮ್ಮಿದು ಕೇರ್ ಟೇಕರು ಹೊರಗಡೆ ಹೋಗಿದಾರಲ್ಲ, ಸೊ ಇನ್ನೂ ಬಂದಿಲ್ಲ. ಹಾಗಾಗಿ ನಾನು ಇವತ್ತು ಚಿಂಟು ಅವ್ರ ಪಪ್ಪಂಗೆ ಅಂದ್ಬಿಟ್ಟು ಬೇಳೆ ಸಾರು ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ, ಮಾಡೋದು ಮಾಡ್ತೀನಿ, because ಅವ್ರ ಅಮ್ಮ ಬಂದ್ಬಿಟ್ಟು ಮತ್ತೆ ಎಗೇನ್ ಮಾಡ್ತಾರೆ. ಅಕಸ್ಮಾತ್ ಸ್ವಲ್ಪ ಲೇಟ್ ಆದರೆ ಈ ಸಾರನ್ನೇ ಹಾಕ್ಕೊಡ್ತಾರೆ, ಅಕಸ್ಮಾತ್ ಬೇಗ ಬಂದರೆ ಅವರು ಮತ್ತೆ ಹೊಸ ಸಾರನ್ನ ಮಾಡ್ತಾರೆ. ನೋಡೋಣ ಏನಾಗತ್ತೆ ಅಂತ ಗೊತ್ತಿಲ್ಲ. ಬಟ್ ಈ ಸಾರು ಮಾತ್ರ ಇವತ್ತು ಚಿಂಟೋರ್ ಪಪ್ಪಂಗೆ ಅಂತ ಮಾಡ್ತಾ ಇದ್ದೀನಿ, ಬೇಳೆ ಸಾರು. ಚಿಂಟೋರ್ ಪಪ್ಪ ಶ್ರಾವಣ ಮಾಡ್ತಾ ಇದ್ದಾನೆ ಗೈಸ್, ಹಾಗಾಗಿ ಬೇಳೆ ಸಾರು ಹೇಗೆ ಬರುತ್ತೋ ಏನು ಕತೆನೋ ನಾನು ಟೇಸ್ಟ್ ಮಾಡಿ ಆಮೇಲೆ ನಿಮಗೆ ಹೇಳ್ತೀನಿ, ಆಯಿತಾ? ಸೊ ಈ ಟೈಮಲ್ಲಿ ಕಾಯಿ ತುರಿ ಹಾಕಬೇಕು, ಸಖತ್ತಾಗಿರತ್ತೆ.